ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ ಕುಲಕರ್ಣಿ. ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೊಂದರಂದು ಬಿಡುಗಡೆಯಾಗಲಿದೆ. ಇದೀಗ ಟ್ರೈಲರ್ ಬಿಡುಗಡೆಯಾಗಿದೆ. ಹೇಗಿದೆ ಟ್ರೈಲರ್ ನೋಡ್ಕೊಂಡ್ ಬನ್ನಿ.
ಅವಲಕ್ಕಿ ಪವಲಕ್ಕಿ ಕಾಂಚನ ಮೀಣ ಮೀಣ.
ಕ್ಷಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
ಫುಲ್ ಆನ್ ಏನೋ ನಿನ್ ಪ್ರಾಬ್ಲಮ್ಮು?
Excuse me P C, ಚೂರು ಎ ಸಿ ಹಾಕಮ್ಮ ಲ್ಯಾಪ್ಟಾಪ್ ಸೆಕೆ. ಫಸ್ಟ್ ಅವನ.
ಡೌನ್.
ನೋಡಿದ್ರಲ್ಲ ನಟ ದರ್ಶನ್ ಅಭಿನಯದ ಡೆವಿಲ್ ನ ಟ್ರೈಲರ್ ಹೇಗಿತ್ತು ಅಂತ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. Challenging Star Darshan ಅಭಿನಯದ ಡೆವಿಲ್ ಚಿತ್ರವು ಇದೇ ಡಿಸೆಂಬರ್ ಹನ್ನೊಂದರಂದು ಬಿಡುಗಡೆಯಾಗಲಿದೆ. ಚಿತ್ರದಲ್ಲಿ ದರ್ಶನ್ ಅವರು ವಿಭಿನ್ನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ಹಾಗೂ ನೆಮ್ಮದಿಯಾಗಿರ್ಬೇಕು ಈ ಹಾಡು ಎಲ್ರಿಗೂ ಅಚ್ಚುಮೆಚ್ಚು. ಈ ಚಿತ್ರವು ಬಿಡುಗಡೆಯಾಗಿ ಎಲ್ಲಾ ಚಿತ್ರಮಂದಿರಗಳಲ್ಲಿ ನೂರು ದಿನ ಆಚರಿಸಲಿ ಎಂದು ಹಾಗೂ ಡೆವಿಲ್ ಚಿತ್ರಕ್ಕೆ ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಬಿಬಿ ನ್ಯೂಸ್ ಕಡೆಯಿಂದ ಬೆಂಬಲವನ್ನ ಸೂಚಿಸ್ತೇವೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಧ್ವನಿ.